Hey guys, welcome back to new vlog. Actually ಇವತ್ತು ಬೆಳಗ್ಗೆ ಹಂಗೆ ಬೇಗ ಎದಳೋಣ ಅನ್ಕೋತೀನಿ, ಬಟ್ ಆಗ್ತಾನೆ ಇಲ್ಲ ಗುರು. ಒಂದು ಚಳಿಗೋ ಅಥವಾ ಒಂದು ಏನಕ್ಕೋ ಗೊತ್ತೇ ಆಯ್ತಿಲ್ಲ. ಅಲಾರಾಮ್ ಇಟ್ಟರೆ ಸಾಕು, ಆಫ್ ಮಾಡಿಬಿಟ್ಟು ಅತ್ಲಾಗ ಮಲ್ಕತ್ತಿದ್ದೀನಿ. ಒಂದು ಮೂರ್ನಾಲ್ಕು ಸಲ ಹಂಗೆ ಮಾಡಿದೆ. ಬೆಳಗ್ಗೆ 7 ಗಂಟೆಗೆ ಎದ್ದು ಬೇಗ ವ್ಲಾಗೆಲ್ಲ ಎಡಿಟ್ ಮಾಡಿ ಆಮೇಲೆ ಅಪ್ಲೋಡ್ ಮಾಡಿದೆ. ಎಷ್ಟು ಒಂದು 8:15ಗೆ ವ್ಲಾಗ್ ಅಪ್ಲೋಡ್ ಆಯಿತು. ಇವತ್ತು ಬೇರೆ ಸಂಡೇ. ಇವತ್ತು ಡೇ ಯಾವ ಥರ ಶುರು ಆಗುತ್ತೋ, ಅಂದರೆ ಶುರು ಆಗುತ್ತಾ ಅಂತೀನಿ, ಯಾವ ಥರ ಹೋಗುತ್ತೋ ಗೊತ್ತಿಲ್ಲ. ಸೊ ನೋಡೋಣ ಬನ್ನಿ. ನಮ್ಮಮ್ಮ ನಂಗೆ ಇಲ್ಲಿ ಡ್ರೈ ಫ್ರೂಟ್ಸಿಂದು ಶೇಕ್ ಮಾಡೋರೆ. ಈಗ ಇದನ್ನ ಒಂದ್ಸಲ ಸ್ಪೂನಲ್ಲಿ ಅಲ್ಲಾಡ್ಸ್ಬಿಟ್ಟು ಕುಡಿಯೋಣ. ಹಾಲು ಮಳ್ತೈತೆ. ಇದು ಕಿಟಕಿ ತೆಗಿಲ್ಲ.
ಮಾತಾಡ್ತಿದ್ದೀನಿ, ತೆಗಿಯೋದಾರು ತೆಗಿಲಿಲ್ಲ.
ಹ್ಞೂ ಸರಿ, ಹ್ಞೂ ಸರಿ ಸರಿ ಆಯಿತು. ನೀವು ಹಾಂ ಸರಿ. ಗೈಸ್, ನಮ್ಮಪ್ಪ ಹಂಗೆ ಒಂದು ಬುಲೆಟಲ್ಲಿ ಒಂದು ರೌಂಡ್ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ರು. ಸುಮ್ಮನೆ ಹಂಗೆ ಒಂದು ರೌಂಡ್. ಗೈಸ್, ಆ್ಯಕ್ಚುಲಿ ನಾನು ನಿಮಗೆ ಲಾಸ್ಟ್ ವ್ಲಾಗಲ್ಲ, ಅದ್ರ ಲಾಸ್ಟ್ ವ್ಲಾಗಲ್ಲ ತೋರಿಸಿದ್ದೆ, ಇದು ಒಂದು ಮನೆಗೊಂದು ದೊಡ್ಡದೊಂದು ಪಾರ್ಸಲ್ ಬಂದಿದೆ ಅಂತ. ಅದು ಏನು ಪಾರ್ಸಲ್ ಅಂತಾನು ಹೇಳಿದ್ದೆ, ಟೈಲರಿಂಗ್ ಮಷೀನು. ಈಗ ಆ ಮಷೀನಿನ ಫಿಟ್ ಮಾಡಕ್ಕೆ ಈಗ ಒಬ್ರು ಬರ್ತಾರಂತೆ.
ಏನಾದಿದ್ಯವ?
Second piece.
Second PUC ಮುಗೀತಿದ್ದಂಗೆ ಬಂದ.
ಸೆಕೆಂಡ್ ಪೀಸ್ ಆಯಿತು.
4 ವರ್ಷ ಆಯ್ತಂತೆ. ಇಂಜಿನಿಯರ್ ಗಿಂಜಿನಿಯರ್ ಅಂತ ಮಾಡ್ಕೊಂಡಿದ್ಯಾ?
ಏನು?
ಅಲ್ಲ, ಹುಡುಗಿಗೆ ಇಂಜಿನಿಯರ್ ಏನೋ, ನಾನು ಇಂಜಿನಿಯರ್ ಗಿಂಜಿನಿಯರ್ ಇಲ್ವಾ?
ಏನು? ನನಗೆ ಹುಡುಗಿನೇ ಇಲ್ವಲ್ಲ. ಬೆಳಗ್ಗೆ ಹೋದ್ರೆ 10 ಗಂಟೆಗೆ ಹೋದ್ರೆ ಸಂಜೆ 8 ಗಂಟೆ ಗಂಟ ನನಗೆ 5 ನಿಮಿಷ ಪುರ್ಸೊತ್ತಿರಲ್ಲ.
ಹೌದಾ? ಹೌದಾ?
Whenever you get lost, I will be there for you. I'll pick you up when you are down, down. I will hold on tight and I will make it right. Forever I will be
ಇದೊಂದು ವರ್ಷ ಬರುತ್ತಾ?
ಸ್ಟಾರ್ಟಿಂಗ್ ಒಂದು 6 ತಿಂಗಳು ಬರುತ್ತೆ.
ಹ್ಞೂ
ಆಮೇಲೆ ಆಯಿಲ್ ಪೂರಾ ಬ್ಲ್ಯಾಕ್ ಆದರೆ, ಇಲ್ಲಾಂದರೆ ಡಾರ್ಕ್ ಎಲ್ಲೋ ಆದರೆ ಆಯಿಲ್ ಚೇಂಜ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಅಲ್ಲಿ ಬೋಲ್ಟ್ ಇದೆ, ಬೋಲ್ಟ್ ತಕ್ಕೊಳ್ಳಿ.
ಹ್ಞೂ
ಕೆಳಗಡೆ ಒಂದು ಬಾಟ್ಲ್ ಇಟ್ಕೊಳ್ಳಿ.
ಯಾವ್ದು ಇಲ್ಲಿ ಬರುತ್ತಾ?
ಹಾಂ,
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ
ಕೆಳಗಡೆ ಬಾಟ್ಲ್ ಇಟ್ಕೊಳ್ಳಿ. ಆಯಿಲ್ ಎಲ್ಲ ಖಾಲಿ ಆಗುತ್ತೆ, ಒರೆಸ್ಕೊಳ್ಳಿ.
ಹ್ಞೂ
ಹ್ಞೂ.
ಮತ್ತೆ ಒಂದು 1/4 ಲೀಟ್ರ್ ಆಯಿಲ್ ಹಾಕಿ ಇದು ಒರೆಸ್ಕೊಳ್ಳಿ ಆಯಿತಾ?
ಹ್ಞೂ.
ಕಾಲು ಲೀಟ್ರ್ ಸಾಕಾ ಇಲ್ಲ?
1/4 ಲೀಟ್ರ್ ಸಾಕು.
ಹೌದಾ?
ಇಲ್ಲಾಂದರೆ ಒಂದು ಅರ್ಧ ಲೀಟ್ರ್ 400 ml ಬೇಕು ಒಟ್ಟಿನಲ್ಲಿ.
ಹಾಂ.
ಇಲ್ಲ ಇದೆ 400.
ಹ್ಞೂ, ಮತ್ತು ಕಾಲು ಲೀಟ್ರ್ ಅಂತಿಲ್ಲ, ಕಾಲು ಲೀಟ್ರ್ ಇಲ್ಲವ?
ಅರ್ಧ ಲೀಟ್ರ್ ಸಾಕು.
ಹ್ಞೂ, ಅದು ನಿಮ್ಮ ಸೌಕಾರದನ್ನೇ ತಗೋಬೇಕಾ, ಬೇರೆ ಕಡೆ ತಗೋಬೋದಾ?
ಮಿಷಿನ್ ಒಟ್ಟು ಮಿಷಿನ್ ಆಯಿಲ್, ಇಂಜಿನ್ ಆಯಿಲಲ್ಲಿ ಹಾಕಂಗಿಲ್ಲ ಆಮೇಲೆ.
ಹಾಂ.
ಇಲ್ಲಿ ನೋಡಿ, ಮಿಷಿನಿಗೆ ಎಲ್ಲ ಜಾಗ ಆಯಿಲ್ ಹೋಗುತ್ತೆ, ಇದೊಂದೇ ಒಂದು ಜಾಗ ಆಯಿಲ್ ಹೋಗಲ್ಲ.
ಹ್ಞೂ.
ರೆಡಿ ಇದೆ ಅಂತ.
ಹ್ಞೂ ಹ್ಞೂ
ಇದು ಪ್ಲಸ್ ಅಂದರೆ ಸ್ಪೀಡ್ ಜಾಸ್ತಿ, ಮೈನಸ್ ಅಂದರೆ ಸ್ಪೀಡ್ ಕಮ್ಮಿ.
ಹ್ಞೂ
ಸ್ಟಾರ್ಟಿಂಗ್ ನೀವು ಯಾವಾಗ ಕಲಿತಿರೋದಲ್ವ, ಒಂದು 20 ಇಟ್ಕೊಳ್ಳಿ, ಹೋಗುತ್ತೆ.
ಹ್ಞೂ ಹ್ಞೂ.
ಸೀದಾ ಚೆಕ್ ಮಾಡಿದ್ರೆ ಸರಿ ಹೋಗುತ್ತೆ.
ಇಲ್ಲ ಸರ್.
ಇದು.
ಗೈಸ್, ಅವರು ಬಂದಾದ್ಮೇಲೆ ಮಷೀನ್ ಎಲ್ಲ ಫಿಟ್ ಮಾಡಾಯ್ತಾ. ಆ್ಯಕ್ಚುಲಿ ಅವರು ಹೇಳಿದ್ರು ಇದನ್ನು ಅಮ್ಮ ಎಷ್ಟೋ ದಿನ ಆದರೂ ಒಂದು ಅರ್ಧ ಗಂಟೆ ಆದರೂ ಇದರಲ್ಲಿ ಕುತ್ಕೊಂಡು ವರ್ಕ್ ಮಾಡಬೇಕಂತೆ. ಒಟ್ಟಿನಲ್ಲಿ ಮಷೀನ್ ಒಟ್ಟಿನಲ್ಲಿ ಆನ್ ಮಾಡಿ ಅದೇ ಒಟ್ಟಿನಲ್ಲಿ ವರ್ಕ್ ಮಾಡಬೇಕಂತೆ. ನಮ್ಮಮ್ಮ ಈಗ ಆಲ್ರೆಡಿ ಈಗ ಅವ್ರ ಬಟ್ಟೆ ತಗೊಂಡು ಬಂದು ಈಗ ಹೊಲ್ಕತ್ತವ್ರೆ. ಆ್ಯಕ್ಚುಲಿ ನಮ್ಮ ಅಮ್ಮಂಗೆ ಗೊತ್ತು, ಅಂದರೆ ಬಟ್ಟೆ
ಏನು ಗೊತ್ತಿಲ್ಲ, ಎಲ್ ಬೋಲ್ಡು ಅಲ್ಲ.
ಹ್ಞೂ ಅದೇ ಎಲ್ಬೋರ್ಡು ಅಲ್ಲ, ಹೌದು ಅದನ್ನೇ ಹೇಳ್ತಿರೋದು. ಒಟ್ನಲ್ಲಿ ಬೇಸಿಕ್ ಆದರೂ ಗೊತ್ತು ತಾನೇ ನಿಂಗೆ? ಹ್ಞೂ ಅದೇ ಬೇಸಿಕ್ ಆದರೂ ಗೊತ್ತು ನಮ್ಮ ಅಮ್ಮಂಗೆ. ಈಗ ಅದೇ ಈಗ ಅವರು ಈಗ ಹೊಲ್ಕತ್ತವ್ರೆ. ಗೈಸ್, ಇದೆ ಹೊಲ್ಗೆ ಮಷೀನ್, ಈ ದೊಡ್ಡ ಬಾಕ್ಸ್ ಬಂದಿತ್ತಲ್ಲ ಇದೇ ಅದು. ಸೊ ಫೈನಲ್ ಆಗಿ ಎಲ್ಲ ಫಿಟ್ಟಿಂಗ್ ಎಲ್ಲ ಆಗಿ ಈ ಥರ ಕಾಣುತ್ತೆ. ಇದು ಟೋಟಲ್ ಪ್ರೈಸ್ ಬಂದು ಎಷ್ಟಮ್ಮ? ಪ್ರೈಸ್ ಎಲ್ಲ ಹೇಳಮ್ಮ ನೀನೇ.
22,000.
22,000. ಎಲ್ಲಿ ಹೇಳು, ಇಲ್ಲಿ ಆಫ್ಲೈನ್ ಮಾರ್ಕೆಟಾ ಆನ್ಲೈನಾ?
ಇಲ್ಲ, ಹಾಸನಲ್ಲೇ.
ಹಾಸನಲ್ಲೇನಾ? ಹ್ಞೂ. ಗೈಸ್, ಜಾಕ್ ಅಂತ ಕಂಪ್ನಿ ಹೆಸರು. ಗೈಸ್, ಆ್ಯಕ್ಚುಲಿ ಇವಾಗ ಹಂಗೆ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಅಂತ ಒಂದು 220ಲಿ. ಆದರೆ ಮಳಲಿಗೆ ಹೋಗಿ ಗೈಸ್ ಆ್ಯಕ್ಚುಲಿ ಇವಾಗ ಸುಮ್ಮನೆ ಹಂಗೆ ಒಂದು ರೈಡ್ ಎಲ್ಲರೂ ಹೋಗ್ಬಿಟ್ಟು ಬರೋಣ ಅಂತ. ಸರಿ, ಅಲ್ಲಿ ಮಳಲಿಗೆ ಹೋದ್ಮೇಲೆ ಒಂದು ವಿಡಿಯೋ ಕಾಲ್ ಮಾಡ್ತೀನಿ.
ಏಯ್, ಸುಮ್ಮನೆ ಇರು, ಹಂಗೆಲ್ಲ ಮಾಡಬೇಡ.
ಬೇಡವಾ ಮಳಲಿಗೆ? ಗೈಸ್ ನೋಡೋಣ ಬನ್ನಿ, ಎಲ್ಲರೂ ಹೋಗ್ಬಿಟ್ಟು ಬರೋಣ. ಚಲೋ ಸರಿ. ಆ್ಯಕ್ಚುಲಿ ನಮ್ಮ ಅಮ್ಮನ ಕರೆದೆ, ಬಟ್ ನಮ್ಮಮ್ಮ ಇಲ್ಲ ಹೋಗ್ಬಾ ಅಂದರು.
ನಾನು ಕರೀಲೇ ಇಲ್ಲ.
ಸೊಮ್ನೀರ ಮಾತ್ಲಾಗಿ ನೀ ಅಲ್ಲಿ ಅಡುಗೆ ಮನೇಲಿ ಕರೆದೆ, ಬಾರಮ್ಮ ಅತ್ಲಾಗ ನೀನು ಬಾ ಆ ಕಡೆ ಎಲ್ಲರೂ ಹೋಗ್ಬಿಟ್ಟು ಬರೋಣ ಅಂದೆ.
ಸುಮ್ಮನೆ ಯಾವಾಗ ಕರ್ದೆ? ಏನಂತ? ನಾನು ಇವಾಗ ಸ್ವಲ್ಪ ಚಿಕನ್ ತರಿಸುತ್ತೆ ಅಂತ ಅಡುಗೆ ಮನೆಗೆ ಬಂದಿದ್ದೀನಿ.
ಬಿಡತ್ಲಾಗ. ಗೈ ಸರಿ, ಆಮೇಲೆ ಹಂಗೆ ಸಿಗ್ತೀನಿ ಬಿಡಿ. ಇಲ್ಲಿ ಗಾಡಿ ಓಡಿಸ್ತಾ ವೀಡಿಯೋನೂ ಮಾಡೋಕ್ಕಾಗಲ್ಲ. ಸ್ಪ್ಲೆಂಡ್ರಲ್ಲಿ ಏನೋ ಆರಾಮಾಗಿ ಮಾಡ್ಬೋದಿತ್ತು, ಯಾಕಂದ್ರೆ ಇಲ್ಲಿ ಫ್ರಂಟಲ್ಲಿ ಪೌಚ್ ಇತ್ತ, ಫೋನಿಗೆ ಈಗ ಸಡನ್ನಾಗಿ ಇಟ್ಕೋಬೋದಿತ್ತು ಗಾಡಿ ಏನಾರು ಬರ್ತಿದ್ರೆ. ಇದ್ರಲ್ಲಿ ಹಂಗಲ್ಲ, ಹಿಂಸೆ. ಗೈಸ್ ಆ್ಯಕ್ಚುಲಿ ಇವಾಗ ಅದೇ ಹಂಗೆ ರೈಡಿಗೆ ಹೋಗೋಣ ಅಂದರೆ ಸುಮ್ಮನೆ ಹಂಗೆ ಒಂದು ರೌಂಡ್ ಎಲ್ಲರೂ ಹೋಗೋಣ ಅಂತಲೇ ಅನ್ಕೊಂಡಿದ್ದು. ಬಟ್ ಅಷ್ಟೊತ್ತಿಗೆ ನಮ್ಮ ರಾಘು ಫೋನ್ ಮಾಡಿಬಿಟ್ಟ, ಎಲ್ಲಿದ್ಯಾ ಅಂತ. ನಾನು ಹೇಳ್ದೆ ಹಿಂಗೆ ಹಿಂಗೆ ಹೋಗ್ತಿದ್ದೀನಿ ಬರ್ತೀಯ ಅಂತ. ಸರಿ ಆಯ್ತು ಒಟ್ಟಿಗೆ ಹೋಗೋಣ ಬಾ, ಇಲ್ಲ ಮನೆ ಹತ್ರಕ್ಕೆ ಬಂದೋಗು ಅಂತ ಅಂದ. ಏನು ಕಬಾಬ್ ಸ್ಮೆಲ್ಲು, ದಯ್ಯನ ಮುಂದೆನೇ ಕಬಾಬು. ಭಟ್ರೆ ಏನ್ರಿ ಮಾಡ್ತಿದ್ದೀರಾ?
ಕಬಾಬ್.
ತಿನ್ಬೋದಾ? ಟೇಸ್ಟ್ ಮಾಡ್ಬೋದಾ?
ತಗ ತಗ. ಸುಟ್ರೆ
ಚಾಟ್ ಮಸಾಲ ಹಾಕಳೆಯ.
ಪಲಾವ್ ಐತೆ ನೋಡೀಗ ಹೆಂಗೈತೆ ಅಂತ ನೀ ನೋಡ್ರೆ ಸೈಕ್ ಐತೆ.
ಕಲ್ಲರ್ ಹಾಕೋನೆ
ಓಯ್, ಕಬಾಬ್ ಪೌಡ್ರೆ ಹಾಕಿರೋದು ಕಲರು ಅಂತ ಅವನೇ.
ಕಲ್ಲರೇ ಹಾಕಿಲ್ಲ ಇದಕ್ಕೆ, ಖಾರದ ಪುಡಿ ಹಾಕಿರೋದು.
ಸುಮ್ಮನೆಗೆಲ್ಲ. ಐ ಸೈಕೈದು ಗುರು.
ಬೆಂಕಿ ಜಾಸ್ತಿ ಉದುರಿಸ್ಬಿಡೋಣ.
ಇಲ್ಲ ಇಲ್ಲ.
ಅದೇ.
ಇದೇನಿದು ಚಾಟ್ ಮಸಾಲನಾ?
ಮತ್ತೆ ಹಾಕ್ತಾನೆ ನೋಡಿ ಇದಕ್ಕೆ.
ಏನ ಮಾಡ್ತಿದ್ಯಾ? ಪಬ್ಜಿ ಆಡ್ಬೇಡ ಕಣ, ತಲೆ ಕೆಟ್ಟೋಯ್ತದೆ.
ನಿಮ್ಮಾಟ.
ಗೈಸ್, ಆಕ್ಚುಲಿ ಇವಾಗ ನಮ್ ಲವ ಇಲ್ಲಿ ಕಬಾಬ್ ಮಾಡಿ ಬಿರಿಯಾನಿ ಬೇರೆ ಮಾಡೋನೆ. ಲಾಸ್ಟ್ ಟೈಮ್ ಬಿರಿಯಾನಿ ಮಾಡ್ಬಿಟ್ಟು ಚೆನ್ನಾಗಿತ್ತು ಬಿರಿಯಾನಿ, ಲಾಸ್ಟಿಗೆ ತುಪ್ಪ ಬದಲು ಡಾಲ್ಡಾ ಹಾಕಿದ್ದ.
ಅದ್ರ ಮೇಲೆ ಗೀ ಅಂತಾನೆ ಬರ್ದಿದ್ದಪ್ಪ. ಅಯ್ಯ, ಪಲಾವ್ ಅಂತಾನೆ ಅನ್ನೋದಿದ್ನ.
ಬಿರಿಯಾನಿ ಕಣಲ್ಲ ಮಂಗ.
ಪಲಾವ್ ಕಣೋ ಆ ಕಡೆ.
ಗೈಸ್, ಇಲ್ಲಿಂದ ಸೀಗೆ ಗುಡ್ಡ ನೋಡಿ, ಫುಲ್ ಮೋಡದಿಂದ ಫುಲ್ ಕವರ್ ಆಗೈತೆ. ಅದೇ ನೋಡ್ತಿದ್ದೀರಲ್ಲ, ಅದೇ ಸೀಗೆ ಗುಡ್ಡ. ಲವ ಮಾಡಿದ ಬಿರಿಯಾನಿ ಈಗ ಟೇಸ್ಟ್ ಮಾಡೋಣ. ಸಕ್ಕದಾಗಿ ಮಾಡೋಣ ಗುರು, ಫುಲ್ ಖಾರ ಖಾರವಾಗಿ ಚೆನ್ನಾಗೈತೆ ಮಾತ್ರ. ಗೈಸ್, ಮಳೆ ಹೆಂಗ್ ಬರ್ತೈತಂದ್ರೆ ಸಣ್ಣದಾಗಿ ಸಕ್ಕದಾಗಿ ಬರ್ತೈತೆ ನೋಡಿ. ಇಲ್ಲಿ ಈ ವಿಡಿಯೋದಲ್ಲಿ ಹೆಂಗ್ ಕಾಣಿಸ್ತೈತೆ, ರಿಯಲ್ ಆಗಿ ಸೇಮ್ ಹಿಂಗೆ ಕಾಣಿಸ್ತಿರೋದು. ಫುಲ್ಲು ಮಬ್ಬು ಮಬ್ಬು. ಅಲ್ಲೂ ಈಗ ಸೀಗೆ ಗುಡ್ಡ ನೋಡಿ, ಫುಲ್ಲು ಕವರ್ ಆಗೈತೆ ಅಲ್ಲಿ.
Right by your side. Oh, I'll never let you down. All my life I will be there for you.
ಕರೆಕ್ಟಾಗಿ ಚೂರು ಕುಡಿತಾ ಇದ್ರೆ.
ಬಿಡಲ್ಲ. ಇಲ್ಲ ಇಲ್ಲ,
ಗಾಯ್ಸ್, ನಮ್ಮ ಶರತ್ತು ಎಣ್ಣೆ ಹಚ್ಕೊಡು ಅಂತ ಲವಂಗೆ ಫುಲ್ಲು ಫೋರ್ಸ್ ಮಾಡ್ತಿದ್ದಾನೆ. ಅಯ್ಯ, ಹಚ್ಕೊಡಲ್ಲೋ ಲವ?
ನೀನೇ ಹಚ್ಕೊಡು.
ಲೋ, ನಂಗೆ ಹಚ್ಕೊಡಕ್ ಬರಲ್ಲಲ್ಲೋ.
ನಂಗೂ ಬರಲ್ಲ.
ಅಯ್ಯ, ಸುಳ್ಳು ಯಾಕೆ ಹೇಳ್ತೀಯ? ಅವತ್ತಿನ ಪಾಪ ಹಚ್ಕೊಟ್ಟಿದ್ದೆ ಶರತ್ತಿಗೆ ಅವತ್ತ PGಲಿ.
ಯಾವತ್ತು ನಾ ಯಾವತ್ತು ಹಚ್ಕೊಟ್ಟಿದ್ನ?
ಹಚ್ಕೊಟ್ರೆ ನೀನು ಒಪ್ಪಿದ್ದಾನೆ
ಹಾಂ, ಸಾಕಾ?
ಇಲ್ಲ, ನಾನು ಹಚ್ಕೊಟ್ಟಿರ್ಲಿಲ್ಲ.
ಆಯ್ ಹಚ್ಕೊಟ್, ಆಯ್
ತಾಯ ಹಚ್ಕೊಡ್ತಿದ್ದು.
ನಾನು
ಹಚ್ಕೊಡಲ್ಲ.
ನಂಗೆ ತಲೆಗೆ ಎಣ್ಣೆ ಹಾಕಕ್ ಬರಲ್ಲ.
ಏನಿಲ್ಲ, ತಲೆ ಮೇಲೆ ಹಾಕ್ಬಿಟ್ಟು ಕೈ ಹಿಂಗ್ ಸವರ್ಬಿಡು ಸಾಕು.
ಬರ್ದ ಬರ್ದ ನೀನೇ ಮಾಡ್ಕಲ್ವ? ಈಗ ಯಾಕೆ ಗೊತ್ತಾ, ಕಳ್ಳ ಹಳ್ಳೆಣ್ಣೆ ಆದ್ರೆ ಯಾವನ್ ತೊಳ್ಕತ್ತಾನೆ ಅಂತ ಇವ್ ನನಗ್ ಕೇಳ್ತಾವ್ನೆ.
ಏನಿಲ್ಲ ಕಪ್ಪ, 2 ವರ್ಷ ತೊಳ್ಕಳೆ.
ಆಯ್ತು, ಹೋಗ್ ತೊಳ್ಕ. ನಂಗ್ ನಿಜ ಹಾಕ ಶರತ.
ಇದೆ ಲಾಸ್ಟ್, ಫಸ್ಟ್ ಲಾಸ್ಟ್ ಅಷ್ಟೇ.
ದಯವಿಟ್ಟು ನಂಗಾಗಲ್ಲ.
ಇನ್ ಕೇಳಲ್ಲ ತಿಕ್ಕ.
ಏನು ಮಾಡ್ತಿದ್ದೆ? ಮಲಗಿದ್ದ. ರಾಘವ್ರ ಮನೆ ಹತ್ರಕ್ಕೆ ಹೋಗಿದ್ದೆ. ಅಲ್ಲಿ ಒಂದು ಲವ ಕಬಾಬು ಬಿರಿಯಾನಿ ಮಾಡಿದ್ದ. ಹಂಗೆ ಒಂದೆರಡು ಪೀಸ್ ತಿನ್ಕೊಂಡು ಆಮೇಲೆ ಹಂಗೆ ಒಂದು ರೌಂಡ್ ಹಂಗೆ ಹೋಗ್ಬಿಟ್ಟು ಬಂದೆ. ಗಾಡೀಲಿ ಹೋಯ್ತಾ ವೀಡಿಯೋ ಮಾಡೋಕ್ಕಾಗಲ್ಲ, ಸುಮ್ಮನೆ ಅದೇ ಸುಮ್ಮನೆ ಯಾಕೆ ರಿಸ್ಕು.
ಸ್ಪ್ಲೆಂಡರ್ ಆಗುತ್ತೆ.
ಸ್ಪ್ಲೆಂಡ್ರಲ್ಲಿ ಆಗುತ್ತೆ.
ಬೆಟರ್ ಗಾಡಿ.
ಏ, ಹಂಗಲ್ಲ ಕಣಿ, ಅಲ್ಲೇ ನಮ್ಮ ಅಮ್ಮನ ಬೆಟರ ಗಾಡಿ ಅಂತವ್ರೆ, ಸುಮ್ಮನಿರತ್ಲಿ. ಅಂದರೆ ಸ್ಪ್ಲೆಂಡ್ರಲ್ಲಿ ಮುಂದೆ ಪೌಚ್ ಐತ್ ಕಣಮ್ಮ, ಈಗ ಸಡನ್ನಾಗಿ ಮುಂದೆ ಗಾಡಿ ಬಂತು ಅಂದರೆ ಫೋನು ನಂಗೆ ಇಟ್ಕೋಬೋದು. ಇದ್ರಲ್ಲಿ ಹಂಗಲ್ಲ, 220ಲಿ.
Ooh, I'll always be around when you need someone to carry you. If you're looking for someone to hold, I'll be there to pull you.
ಅವನಾಗಂತೂ ಬರಲಿಲ್ಲ ಗಾಡಿ ಒರ್ಸಕ್ಕೆ, ಅವರಪ್ಪ ಹೇಳಿದ್ಕೆ ಬಂದ. ಹೌದೋ ಅಲ್ವೋ?
ಸುಳ್ಳು.
ಸತ್ಯ.
ನಾನು ಬರ್ತಿದ್ದಷ್ಟೊತ್ತಿಗೆ ನಮ್ಮ ಅಪ್ಪನೇ ಕರೀತ, ಹೋಗು, ಏನು ಗಾಡಿ ಒರ್ಸಲ್ವಾ ಏನು ಅಂತ.
ಏನಂತ? ಏನನ್ನಿಸ್ತು ಗಾಡಿ ಒರೆಸ್ತಾ?
ಹಾ,
ಏನು ಅನ್ನಿಸ್ತು ನಿನಗೆ?
ಇದಕ್ಕಿಂತ ನನ್ನ ಸ್ವಂತ ಗಾಡಿ ಇರಬೇಕಿತ್ತು ಅಂತ ಅನ್ನಿಸ್ತು.
ಡನ್. ಯಾವ ಗಾಡಿ ಕೇಳ್ತೀಯ ಅದೇ. ಯಾಕೆ ಅಂತ ಕೇಳು.
ಯಾಕೆ?
ಹಿಂಗೆ ಒರೆಸ್ತಾ ಇದೆಯಲ್ಲ, ಅದು ಖುಷಿ ಆಯ್ತು ಅದಕ್ಕೆ. ಅವ್ನು ಮತ್ತೆ ನಾನು ಒಳಗೆ ಕರಿಯಲ್ಲ, ಕಾಲೆಲ್ಲ ಗಲೀಜು ಮಾಡ್ಕೊಂಡಿದ್ದಾನೆ. ಬುಲೆಟಲ್ಲಿ ಒಂದು ರೌಂಡಾ? ಹಾಂ, ಬುಲೆಟಲ್ಲಿ ಒಂದು ರೌಂಡಾ ಅಂದೆ.
ಈಗ ಇಲ್ಲ ಪಪ್ಪನ್ ನೋಡಿ ಇವಾಗ ನಂಗೊಂದು ರೌಂಡ್ ಹೋಗಿ ಬರೋಣ ಅನ್ನಿಸ್ತೈತೆ. ಬಾರಮ್ಮ ಒಂದ್ಸಲ, ನೀನೊಂದ್ಸಲ ಕುತ್ಕ, ನಾನು 220 ಓಡಿಸ್ತೀನಿ.
ಚಾರ್ಲಿ ಎಲ್ಲಿಗ?
ಗೈಸ್ ಆಕ್ಚುಲಿ ಇವಾಗ ನಮ್ಮ ಮಾಮಂದು 220 ಗಾಡಿ ಈಗ ಒರೆಸ್ತಿದ್ದೆ ಸ್ವಲ್ಪ, ಅಂದ್ರೆ ಮಳೆಗೆ ಸ್ವಲ್ಪ ಗಲೀಜೆಲ್ಲ ಆಗಿತ್ತ ಫಸ್ಟೇ ಒಂದು. ಗೈಸ್ ಆಕ್ಚುಲಿ ಇವತ್ತು ನಮ್ಮಮ್ಮ ಇವತ್ತು ಸಂಡೇ, ಬಟ್ ಏನು ಚಿಕನ್ ಏನೂ ಮಾಡಿಲ್ಲ. ಅದಕ್ಕೆ ಈಗ ಟೈಮಿಗೆ ಆ್ಯಕ್ಚುಲಿ ಈಗ ಒಂದು 8 ಗಂಟೆ ಆಗೈತೆ. ಈಗ ಹೋಗಿ ಏನಾದ್ರು ಪಾರ್ಸಲ್ ತಗೋಬಾ ಅಂತ ಹೇಳಿದ್ರು. ಬನ್ನಿ ಈಗ ಹೋಗಿ ಪಾರ್ಸಲ್ ತಗೊಬಿಟ್ಟು ಬರೋಣ. ಏನು ಪಾರ್ಸಲ್ ಅಂತ ಮುಂದೆ ಕೇಳ್ತೀನಿ. ಹಾಂ, ಒಂದು ಪ್ಲೇಟ್ ಕಬಾಬು, 2 ಪ್ಲೇಟ್ ಚಿಲ್ಲಿ ಪಾರ್ಸಲ್. ಹಾಂ ಗೈಸ್ ಆ್ಯಕ್ಚುಲಿ ಇವಾಗ ಮನೆಗೆ ಚಿಕನ್ನು ಪಾರ್ಸಲ್ ತಗೊಂಡು ಬಂದೆ. ಇದು ಏನು ಚಿಲ್ಲಿ ಚಿಕನ್ನು ಜೊತೆಗೆ ಕಬಾಬು. ಇವತ್ತು ನಮ್ಮ ಮನೇಲಿ ಊಟ. ನಮ್ಮಮ್ಮ ಏನು ತಿಳಿ ಸಾಂಬಾರು ಅದು, ಮತ್ತೆ
ತೊಗರಿಬೇಳೆ ಉಪ್ಪೆಸರು.
ತೊಗಲಿ ಬೇರೆ, ತೊಗರಿಬೇಳೆ ಉಪ್ಪೆಸರು. ಗೈಸ್ ಆ್ಯಕ್ಚುಲಿ ಇವಾಗ ನಾನು ಇಲ್ಲೇ ಅಡುಗೆ ಮನೇಲೆ ಕೂತೀಗ ಊಟ ಮಾಡ್ತಿದ್ದೀನಿ. ಅಲ್ಲಿ ಹೊರಗಡೆ ನಮ್ಮಪ್ಪ ಬ್ಯಾಟಿಂಗ್ ಮಾಡ್ತವ್ರೆ, ಬ್ಯಾಟಿಂಗ್. ಅದೇನೋ ಗೊತ್ತಿಲ್ಲ ಗುರು, ನೆನ್ನೆನೆ ವ್ಲಾಗು ಎಂಡ್ ಮಾಡೋಣ ಅನ್ಕೋತೀನಿ, ಅಂದರೆ ರಾತ್ರಿನೇ ಎಂಡ್ ಮಾಡೋಣ ಅನ್ಕೋತೀನಿ, ಬಟ್ ಮನಸ್ಸೇ ಬರಲ್ಲ. ಜೊತೆಗೆ ವ್ಲಾಗು ಅಷ್ಟೇ ರಾತ್ರಿನೇ ಎಡಿಟ್ ಮಾಡೋಣ ಅನ್ಕೋತೀನಿ, ಬಟ್ ಮನಸ್ಸೇ ಬರಲ್ಲ. ಅದಕ್ಕೆ ಬೆಳಗ್ಗೆ ಹೊತ್ತೇ ಅದ್ಲಾಗಿ ಎದ್ದು ಎಡಿಟ್ ಮಾಡ್ತಿದ್ದೀನಿ ಈಗ ಸ್ವಲ್ಪ ದಿನ ಹಿಂದೆ. ಅದ್ಲಾಗಿ ವ್ಲಾಗ್ ಎಡಿಟ್ ಮಾಡ್ತೀನಿ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ guys. Thank you for watching.
And make it up as we go. Let's go. Oh, baby, don't change your mind. Let's get in trouble. I want nothing, nothing but you. No holding back. Don't need a bag, baby, really everything. You and me is all we need.